ಮಸ್ತ್ ಕಾಣತಿ ಹುಡುಗ, ಮಸ್ತ್ ಕಾಣತಿ, ಜೀನ್ಸ್ ಪ್ಯಾಂಟಿನ್ಯಾಗ ನೀನ ಬಾರಿ ಕಾಣತಿ. ಮಸ್ತ್ ಕಾಣತಿ ಹುಡುಗ, ಮಸ್ತ್ ಕಾಣತಿ, ಜೀನ್ಸ್ ಪ್ಯಾಂಟಿನ್ಯಾಗ ನೀನ ಬಾರಿ ಕಾಣತಿ. ಏನು ಹೇಳಲೆ ನಾನೀಗ, ಏನು ಮಾಡಲೆ? ಮಸ್ತ್ ಕಾಣತಿ ಹುಡುಗ, ಮಸ್ತ್ ಕಾಣತಿ, ಜೀನ್ಸ್ ಪ್ಯಾಂಟಿನ್ಯಾಗ ನೀನ ಬಾರಿ ಕಾಣತಿ.
ಸಮಪಾನವೇ ಅವಳಾನಿಕ ಬಹುದೇಹ ಸೇರಿದಳು. ಓಹೋ ಆಹಾ, ಸಾರಾಯಿ ಸೀತೆಯಲ್ಲಿ ನನ್ನ ದೇವಿ ಕಾಣುವಳು. ಸಮಪಾನವೇ ಅವಳಾನಿಕ ನನ್ನ ದೇಹ ಸೇರಿದಳು. ಓಹೋ ಆಹಾ ಓಹೋ ಆಹಾ.
ಯಾರ ಕೊಡ್ದನು ಶಾರದವನ ಮಗ, ಬ್ರ್ಯಾಂಡಿ ಕುಡ್ದವನು ಭರಮಪ್ಪನ ಮಗ, ಏನು ಕೊಡ್ಲಾರ್ದನು ಅರಪ್ಪನ ಮಗ, ಕಲಬೆರಕೆ ಕುಡ್ದಲ್ಲ ಗೌಡ ಮಗ, ಇನ್ನು ಬೀರ್ ಕುಡ್ದನು ನನ್ನಂತ ಕುಳು ಮಗ. ಈ ಲೆವೆಲ್ ಕಟ್ಟು ಪೂರ್ತಿ ಕುಡಿದ್ರ ಹಿಂಗ್ ಹೊಂಟ್ರಪ್ಪ ಅಂದ್ರ ಮನೆಗೆ ಹೋದ ತಕ್ಷಣ ನಮ್ಮ ಚಟ್ನಿ ಸೀದಾ ಬಾಗ್ಲಿಕ್ಕೆ ಬರ್ತಾಳೆ. ಇರಬ್ರ ಗೊಣ್ಣೆ ಮೂಗೆಲ್ಲ ಬಾಯಕ ತುರುಕ್ತಾಳ. ಬಾಯಕ ತುರ್ಕೆ ವಾಸನೆ ಹೇಳಂದ್ರ ಅವನವನ ಹಂದಿ ಬಾಯಿ ಹೆಟ್ಟು ಗಟರದಾಗ ಹೆಂಗ ಮುಷ್ಣಾಡ್ತೈತೋ ಹಂಗ ಮುಷ್ ನೋಡ್ತಾಳ. ಮುಷ್ ನೋಡಿದ್ರೆ ನಮಗೆ ಚಿಂತಿಲ್ಲ. ಅವನವನು ಇರಬ್ರ ತುಪ್ಪೆಲ್ಲ ಬಾಯಕ ಬಿಡ್ತಾಳ.
ನಾನೇ ಬೇರೆ, ನನ್ನ ಸ್ಟೈಲೇ.
ಕುಡ್ದ ಶೇಗ ಅವನವನು ಮಾನೆಕಾಯಿ ಚಟ್ನಿ ಅಂತ ನೆಕ್ಕಿದ್ದ ನೆಕ್ಕಿದ್ದ ಅವನವನು ಕುಡಿದ್ರೆ ನಮಗೆ ಹೆಂಗ್ ಗೊತ್ತಬೇಕ್ರಿ, ಭಾರಿ ಟೇಸ್ಟ್ ಅವನವನು.
ನೆಕ್ಕಸ್ತೀನಿ, ನೆಕ್ಕತಾನೆ.
ಆದ್ರ ಮನೆಗೆ ಹೋಗ್ಬೇಕು. ಯಾವ್ದಾರಿಗೆ ಹೋಗಲ್ಲ, ಹಿಂಗ ಹೋಗಲ್ಲ, ಹಿಂಗ ಹೋಗಲ್ಲ, ಹೆಂಗ ಹಿಂಗ ಹಿಂಗ ಹೋದ್ರಪ್ಪ ಮನೆಗೆ ಹೋದ್ರ ಮುಷ್ಣಿನ ನೋಡ್ತಾಳೆ. ನೋಡ ಅವನವನು ಏನ್ ನೋಡ್ತಾಳೆ ನೋಡ್ಲ ಅವನವನು.
ಹಾ, ಹಿಂಗ ಬಾ.
ನೆಕ್ಕಸ್ತೀನಿ ಬಾ, ಮುಂದಕ್ ಬಾ ಮುಂದಕ್ಕ. ಏ ನಿನ್ನವನ ಅಲ್ಲ, ಈ ನಮ್ಮನೆ ಗಂಟಕ್ಕೆ ಕುಡಿಯೋದು ಬಂದ್ರ ನಿನ್ನ ಜೊತೆ ಬಾಳೆ ಹೆಂಗ್ ಮಾಡ್ಬೇಕನ ಅಂತೀನಿ. ಜೋಕ್ಮಾರ ಹಳೆ ಜೋಕ್ಮಾರ
ನನ್ ಜೊತೆ ಬೆಳೆ ಬೇಡಕಂದ್ರೆ ನಾನು ಹೆಂಗ್ ಕಡಿಮೆ ತಗ ಅವನ
ಏನು ತಗದಿ?
ಅಣ್ಣ ಮೂರ್ನಾಲ್ಕು ಬಾಟ್ಲಿ ತೆಗ್ದೀನಿ. ನಾವು ನಿಮಗೊಂದು ಬೇಕಾ, ಓಟಿ ಬೇಕಾ, ಓಸಿ ಬೇಕಾ, ಚಾಯ್ಸ್ ಬೇಕಾ, ಬೀರ್ ಬೇಕಾ? ಕುಡಿ. ನಾವು ಕುಡಿಯಕ್ ಯಾರಿಗೇನ, ನಾವು ಒಬ್ರ ಕುಡಿಯಕಲ್ಲ.
ಏನು ತಗದಿ?
ಕುಡಿಬೇಕಾದ್ರ ಅವನವನ್ ಎಲ್ಲಾರ ಸೇರ್ಸೆ ಕುಡಿಯರ. ನಾವು ನಂದು ಕುಡಿ ನಿಂದು ಕುಡಿ ಅಂತ ಅವ್ರು ಬಾಳದ್ ನಾವು ಕಸಗ.
ಅಲ್ಲ, ಹಿಂಗತ್ತಾರ ಕುಡುದು ನಡೋ ರಸ್ತೆದ ಹಿಂಗ ಜೊದ್ದಾಡಕತ್ತಾರ. ನಾ ನಿನ್ ಜೊತೆ ಬಾಳೆ ಹೆಂಗ್ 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 ಮಾಡ್ಲಿ ಅಂತೀನಿ ನೋಡ.
ಅಲ್ಲ ಚೆನ್ನೆ, ನಾನು ನಿನಗೆ ಏನ್ ಕಡಿಮೆ ಮಾಡೇನಿ? ಅವನವನು ಹೂವ ಮಲ್ಲಿಗೆ ಹೂವ ಇಟ್ಟಂಗೆ ಇಡ್ತೀನಿ, ಬ್ಯಾಡ ಅಂದ್ರೆ ಅವನವನು ಸೇವಣ್ಣ ಇಟ್ಟಂಗೆ ಇಡ್ತೀನಿ. ಮೊದ್ಲ ಬ್ಯಾಸಿಗೆ ಐತಿ, ಹಿಂಗ ಹೊರಗೆ ಹೋದ್ರು ನೆಕ್ತೀನಿ, ಒಳಗ್ ಬಂದ್ರು ನೆಕ್ತೀನಿ. ತ್ವಾಟ ಆಗ್ಲಿತ್ತ ಜೋಲ ಸುರಿದ್ರು ನೆಕ್ಕಿದ್ರೆ ಅವನವನು ಸೇವಣ್ಣಿನ ರಸ ಕಂಡಂಗ ಆಗಿರ್ಬೇಕು.
ಯಪ್ಪ, ನೀ ಏನನ್ನ ಹೂವಿನಂಗ ನೋಡ್ಕೊಳ್ಳೋದು ಬೇಡ. ಈ ಕೆಟ್ಟ ಚಟ ಹೊಲಸ್ ಚಟ ಬಿಟ್ಟು ನನ್ನ ಜೊತೆ ತಣ್ಣಾಗಿದ್ದಾರ ಸಾಕು ನೋಡು. ಯಾಕಲಿ
ನೀವು ಹೂ ಅಂದ್ರ 8 ಸಲ
ಯಾವನ ಕುಡಿಯೋ ಮನುಷ್ಯಾಗ ಬಿಡಂದ್ರೆ ಬಿಡ್ತಾನೆ. ಈ ಮೂರ್ ನೀನು ಬೇಕಾದ್ರೆ ಬಿಡ್ತೀನಿ. ಈ ನಮ್ಮವ್ವ ದೇವ್ರು.
ಇಲ್ಲಿ ಬರೇ ಕುಡಕ್ ಮೇಳ ಇದ್ದಂಗ ಐತೆ, ಅದಕ್ಕ ಇಟ್ಟೆ ನಡೆದ.
ಏ ನಮ್ ಬಂದು ಬೆಳಗನ ಬೇಡ್ಬಿಡ್ರಿ. ಸಾಯಂಕಾಲ ಫೋನ್ ಮಾಡ್ತಾರೆ, ಏ ತಟ್ಟಗ ನೈಂಟಿ ಹೊಡಿತೀನ, ಏ ತಟ್ಟಗ ಬೀರ್ ಹಿಡಿತೀನಿ ಅಂತ ಕರೆದು ಕರೆದು ಕುಡಿಸ್ತಾರ. ಅಂತ ದೇವ್ರಂತ ಬಂದ್ರೆ ಬೈಬೇಡ.
ಅದ ಇಲ್ಲಿ ಡಿಂಗ ಮಂದಿನ ಬಾಳ ಐತಿ. ಅಲ್ಲ, ನೀ ಏನ ಬಾಟ್ಲಿ ಬಿಡಲ್ಲ ಹೊರತು ನನ್ನ ಬಿಡತ್ತೆ ಅಂದಂಗಾತ.
ಏ ನಿನ್ನ ಬೇಕಾದ್ರೆ ಬಿಡ್ತೀನಿ, ಅವನವನು ಇದನ್ನ ಬೇಕಾದ್ರೆ ಬಿಡಲ್ಲ. ಇದೊಂದು ವಿಷಯದಾಗ ಮಾತ್ರ.
ಹಂಗಂದ್ರ ನಿನಗ ನನಕಿನ್ನ ಅದ ಹೆಚ್ಚೈತಿ ಅಂದಂಗಾತನು.
ಹೌದು ಮತ್ತೆ ಇದ್ರಾಗಿರೋ ನಿಶಿ ನಿನಗೇನು ಗೊತ್ತಿಲ್ಲ. ಅವನವನ ಒಮ್ಮೆ ಕುಡ್ದು ರೋಡ್ನಾಗ ಬಂದೆ ಅಂದ್ರೆ ಇರಬರ ನಾಯೆಲ್ಲ ನಮ್ಮಿಂದ ಬಾವು ಅಂತಿರ್ತಾವ. ಆ ಲೆವೆಲ್ ಶಬ್ದ ಮಾಡ್ತೀವಿ ಅಂದ್ರ ನಿಮ್ಮನ್ನು ಬೇಕಾದ್ರೆ ಬಿಡ್ತೀವಿ, ಇದ್ರ ಬಿಡಲ್ಲ.
ಯಾವ್ರ ಹೇಗೆ ಹಂಚ್ಬಳಕ್ ಕೊಡ್ತಾನೆ ಐತಿ. ಏ ತಡಸು,
ಇದ್ರ ಮಾತ್ರ ಸೈಲೆಂಟ್ ಬೇಡ. ಏ ನಿಮಗೆ ಬೇಕಣ್ಣ ಅಂದಂಗ ಏ ಚೆನ್ನೆ,
ಇಲ್ಲ ಯಾವ್ರ ಹೇಗೆ ಹಂಚ್ಬಳಕ್ ಕೊಡ್ತಾನೆ ಐತಿ.
ಹಾ
ಅಂದಂಗ ನೀನ್ ಏನ್ ಚಿಂತೆ ಮಾಡ್ಬೇಡ. ಮೊನ್ನೆ ಅವನವನ ರಾತ್ರಿ ನಿನ್ ಜೊತೆಗಿದ್ನ್ಯಾ, ಬೆಳ್ಳತನಕ್ಕೆ ಅವನವನ್ ಏನೇನ ಮಾಡಿ ತಿನ್ನಿಸಿ. ಅವನವನ್ ಎಲ್ಲ ಬಂತೇಳಿ ನಾನು ಕಡ್ದ ಕಡಿತೀನಿ. ಅವನವನ್ ಯಾವ್ದ ಬಾಯಾಕ ದೊಡ್ಡ ಬಂದ್ಬಿಟ್ಟೈತಿ. ಕಟ್ಟ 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 ಕಡ್ತೀನಿ ಕಡ್ತೀನಿ ಬೇಡ ಅಲ್ಲ ಬುರ್ದದವಲ್ಲಿ. ಏ ಮೌಚನೆ ಕುಡುಕ್ರಂತೇಳಿ ನಮ್ಗೆ ಹಿಂಗ್ ಮೋಸ ಮಾಡ್ತೀಯ? ಮನೆ ಬರ್ಬೇಕಾದ್ರೆ ನಿನಗೆ 100 ರೂಪಾಯಿ ಕೊಟ್ಟು ಬಂದಿದ್ದಿಲ್ಲ.
ಓಯಪ್ಪ, 100 ರೂಪಾಯಿ 1000 ರೂಪಾಯಿ ಕೊಟ್ಟಂಗ ಮಾಡ್ತೀಯಲ್ಲ.
ಏ
ಅಲ್ಲ, ಮಗ್ಳ ಅಂಗಡಿ ಅಣ್ಣನ ಅಂಗಡಿ ಐತಲ್ಲ, ಆ ಅಂಗಡಿಯಾಗ 100 ರೂಪಾಯಿ ಬಾಕಿ ಇತ್ತು. ಈಗ ಅದನ್ನ ಚೆಕ್ ಮಾಡುವ ಅಂತ ಕಳ್ಸಿ ನೋಡು.
ಏ ಒಳ್ಳೇದಾಗ್ತದೆ ಬಿಡು. ಅವನವನ ನಾವು ಕುಡಿಯಕಂತ ಆ ದಾರಿಗೆ ಹೋದ್ರಪ್ಪ ಅಂದ್ರೆ ಅವ್ರ ಬೆನ್ನ ತಿನ್ನಿದಿರ್ತಾರ, ಮನೆಗಂಟ ಬರ್ತಾರ. ಅವ್ನವ್ನ ತಪ್ಪ ತಪ್ಸ್ಕೊಂಡ್ ಹೋಗಿ ಕಳಿ ಕುಡಿದು ಬರ್ತಿದ್ವಿ. ನೀ ಕೊಟ್ಟು ಬೇಷ್ ಮಾಡಿ ಅಂದಂಗ ನೀ ಇಲ್ಲಿ ಬಂದು ಯಾಕೆ ಹೊಯ್ಕೇಳಕತ್ತೀನಿ ಅಪ್ಪ?
ಯಾಕೆ ಹೊಯ್ಕೊಳಕತ್ತೀನಿ ಅಂತ ಕೇಳ್ತಿಲ್ಲ. ವರ್ಷಾಂಗಟ್ಲೆ ನಾ ದುಡ್ಡು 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 ನಿನಗ ಹಾಕುದ ಮೆಕ್ಕೈತಿ. ಅದ್ರಾಗ ನಿಮ್ಮ ತಂಗಿ ಮಕ್ಕಳು ಕರ್ಕೊಂಡು ಮನ್ಯಾಗ ಇಟ್ಕೊಂಡಿಲ್ಲ. ಯಾಕ ನಾ ಹಡದಿಲ್ಲ ಅಂತ ಹೇಳಿ ಮನ್ಯಾಗ ಇಟ್ಕೊಂಡೆ. ಮತ್ತ ಸರಳ ಅವ್ರನ್ನ ಕಳಿಸಿ ಬಂದಿ, ಚಲೋ ಆತ. ಇಲ್ಲಿಕಂದ್ರ ನಂದು ನಿಂದ ಇವತ್ತಿಂದ ಕಟ್ಟೆ
ಏನ ಎಲ್ಲ ಕಟ್ಟ?
ಸಂಬಂಧ.
ಏ ಮೌನ ಪಾಪ ಅನಾಥ ಮಕ್ಕಳಂತಂದು ಹೇಳಿ ಅಳಕ ಬಿಟ್ಟು ಬಂದನೆ ಮೌನಿ ಎಂಟನೇ ಮುಖದೋಳೆ.
ಯಾಕೆ ನಿಮ್ಮಪ್ಪ ಯಾಕ ನಾ ಹೆಂಗ ಅಳಾಕತ್ತೀನಪ್ಪ ರಾಜ?
ಏ ಹೆಮ್ಮೆ ಅಂತ ಮೂಗು ತುಂಬ ಗೊಣ್ಣೆ ಬಿಟ್ಕೊಂಡು ಇವನು ಎಲ್ಲ ಶಿಂಬಳೆಲ್ಲ ತುಟಿ ಬೇಕಾರ ಬರ್ತತ್ತ. ನಿಮ್ಮವ್ವ ವರ್ಷ ವರ್ಷ ಹೆಂಗ ಗಾಡಿ ಒಕ್ಕಟ್ನಂದ್ರ ವಾಸ್ ಹಿಟ್ಟು ಹೋಗಿತ್ತವ್ ನಾವು.
ನಮ್ಮ ಅವನ ಸುದ್ದಿ ನನ್ನ ಮುಂದೆ ಹೇಳಿ ಹೇಳ್ತಿ, ಅಲ್ಲೇ ಸುಡುಗಾಡದಾಗದ ನೋಡು. ಆಕಿನ ಮುಂದೆ ಹೋಗಿ ಹೇಳು ನಾ ಹೆಂಗ ಅಳತಿದ್ದೆ ಅಂತಂದು ಆಕಿನ ಹೋಗಿ ಕೇಳು.
ನಿನ್ನ ಮ್ಯಾಗ ಯಾಕೋ ನನಗೆ ಡೌಟ್ ಬರಕತ್ತಿದ್ದೆ.
ಯಾಕ ಏನ್ ಡೌಟ್ ಬರಾಕತೈತಿ ಅಂತ ಸ್ವಲ್ಪ ಬಿಡಿಸಿ ಹೇಳ್ಬಿಡು.
ಅಲ್ಲ, ನಿನ್ನ ನಡಿಬೇಕಾದ್ರೆ ನಿಮ್ಮಪ್ಪ ನಿಮ್ಮವ್ರ ರಾತ್ರಿ ಏನಾದ್ರ
ನಾನು ನಿನಗೆ
ಅಲ್ತೆಲ್ಲ ಕಡೆ ಕಬಡ್ಡಿ ಕಬಡ್ಡಿ ಅಂತ ಗೊತ್ತಾಡ್ತಿದ್ರ.
ಅಲ್ಲ, ನಾ ಸಿಟ್ಟಿಗೆ ಬಂದ ಗಂಡಗ ಬುದ್ಧಿ ಹೇಳಾಕತ್ತಾರ, ನೀ ಏನ್ ಐತಿಲ್ಲ ಕಡೆ ಅಂತಿ, ತಕದಿಮಿತ ಅಂತಿ, ಏನೇನ್ರ ಅಲ್ಲಕತ್ತಿಯಲ್ಲ. ಯಾಕ ನಿನ್ನ ತಲೆ ಸುದ್ದ ಐತೇನೆ ಇಲ್ಲಿ ಹೇಳ್ಬಿಡು.
ಏ ನೋಡ್ಚೇನವ್ವ, ನಾವಂತ ಕುಡುಕರು ನಿಮಗೆ ಸಿಗಲ್ಲ. ನಿಮ್ಮನ್ನ ಬಂಗಾರ ರೇಟ್ ಹಿಡಿತ ನಾವ್ ಎಷ್ಟೇ ಹೋದ್ರು ನಮ್ಮ ಮನಸ್ಸು ಬಂಗಾರಲೇ ಅಪ್ಪ, ಬಂಗಾರ ಅರ್ಥ ಮಾಡ್ಕರ.
ಆತ ಮನ್ಯಾಗ ನನಗ ಕೆಲಸ ಬಾಳ, ಮನ್ಯಾಗ ನನಗ ಕೆಲಸ ಬಾಳ ಐತೆ, ನಾ ಏನು ಬರ್ಲ?
ಇವತ್ತು ಬಿಡೋದೇ ಇಲ್ಲ.
ಎಲ್ಲಿ ಹೋದ್ಲಪ್ಪ ಹಿಂಗ ಹೊಂಟ್ರಿ ಹೆಂಗ ಅವ್ನು ಎಷ್ಟು ಮಂದಿ ಕೊಡ್ತಾರ? ಕುಡ್ದ ನಿಶೆಗೆ ಏನಾದ್ರು ಒಂದು ಜಾಡ್ಸ್ಬಿಡೋ ನಾವು ಎಂಟೇನ ಆಗಲ್ಲ.
ನೀ ಜಾಡಿಸ್ತಿ ಅಂದ್ರ ಮತ್ತ ನಾ ಯಾಕೆ ಬಿಡ್ಲೆ? ಹೊಡಿ ಅಂಬತ್ತ.
ಹಂಗಂದ್ರ
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ಕಾಣುತ್ತಾವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರುತ್ತಾಳ ಇವರ ಮನೆಯ ಬಾಗಿಲ. ಹಂಸರಾಯನಿಗೆ ನೆನಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ಹೌದಾ?
ಹೌದಾ? ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನು ಚಂದ ಕಾಣುತ್ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರುತ್ತಲ್ಲ ಇವರ ಮನೆಯ ಬಾಗಿಲ. ಹಂಸೂರ ಎಣ್ಣೆಗೆ ನೆನಪಿಗೆ ಬರುವಾಗೆ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಗೆ. ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನು ಚಂದ ಕಾಣುತ್ತವ ಕೂದಲ. ಹೌದಾ? ನಡ್ತೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸಾಗ ತಾಳ ಈ ಚೋರಿ, ಗಜ್ಜೆ ಕಟ್ಟಿಕೊಂಡು ಹೆಜ್ಜೆ ಹಿಡ್ತಾಳ ನೆಲ ಹನುವಂಗ ಗೋಸಾರಿ. ಗಡಿವಾರ ಮಾಡಿದಳ ಬರ್ಜೇರಿ, ಗುಣದಾಗ ಹಪ್ಪಟ್ಟ ಬಂಗಾರರಿ, ಬಂಗಾರ ವರ್ಣಾದ ಶೃಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳಕಳರಿ. ಗತ್ತ ನೋಡಿದ್ರ, ಗತ್ತ ನೋಡಿದ್ರ ಮುತ್ತ ಕೊಡುವಂಗ ಆಗುತ್ತೈತಿ ಬಂಗಾರಿ ಏನು ಮಾಡ್ಲಿ. ಹಂಸೂರ ಎಣ್ಣೆಗೆ ನೆನಪಿಗೆ ಬರುವಾಗೆ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಗೆ. ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಎನ ಚಂದ ಕಾಣುತ್ತವ ಕೂದಲ. ಮಾರಿ ಮ್ಯಾಲ ಚಂದ್ರ ಕಳೆ ನೋಡುವಂಗ ಹೊಳಿ ಹೊಳ್ಳಿ, ಕತ್ತಲದಾಗ ಕರ್ಕೊಂಡು ತಿರುಗಿದ್ರು ಪಳಪಳ ಹೊಳಿತಾವ ಈಕಿ ಮಳ್ಳಿ.
ಬಂದಾರ ಬೀಚೈತಿ ಸಿಹಿಗಾಳಿ, ನೋಡಿದ್ರ ಬಂದಂಗ ತಂಗಾಳಿ, ಇದ್ದಂಗ ಕಣ್ಣ ಕರಿಬವಳಿ, ಮಾಟಾಲ ದಾಳಿ. ಗಲ್ಲ ನೋಡಿದ್ರ, ಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಗುತ್ತೈತಿ ಬಂಗಾರಿ ಏನು ಮಾಡಿ. ಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಗುತ್ತೈತಿ ಬಂಗಾರಿ ಏನು ಮಾಡಿ. ಬಾಜಿಕ ಶಾಂಪು ಹಚ್ಚಿ ತೊಳೆದಾಳ, ಏನು ಚಂದ ಕಾಣುತ್ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರ್ತಾಳ ಇವರ ಮನಿಯ ಬಾಗಿಲ. ಹೇ ಕೆಂಪನ ಎಣ್ಣೆಗೆ ನೆನಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ಲಾಲ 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 ಹೌದಾ ಪುರ್ಲಿ?
ಚೆನ್ನವ.
ಹಾ, ಹೇಳಪ್ಪ.
ಆಯ್ತು, ನಿನ್ನೇನ್ ತಲೆಕೆಡಿಸಬೇಡ, ಚೆನ್ನಾಗಿ ಹೇಳ್ತೀನಿ. ಸ್ವಲ್ಪ ತಟ್ಟಗೆ ಟೈಮ್ ಆಗೈತೆ, ಒಂದ್ 90 ಬಿಟ್ಕೊಂಡ್ ಬರ್ತೆ. ನೀನ್ ಹಿಂಗ ಹೋಗು, ನಾ ಹಿಂಗ್ ಬರ್ತೀನಿ.
ಆಯ್ತಪ್ಪ, ಹೋಯ್ ಬಾಯಪ್ಪ.
ಬಾಯ್.
ಹಾ, ಹೋಯ್.